ಇಲ್ಲ ಸರ್ ನನಗ್ ನನ್ ಹೆಂಡ್ತಿ ನನ್ನ ಪಾಪು ಬೇಕ್ರಿ ಅವಳು ಜೊತೆಗೆ ಬಂದ್ ಜೀವನ ಮಾಡಕ್ ಆಗಲ್ಲ ಅಂತಂದ್ರಿ ಬಾಡಿಗೆ ಮನೆ ಮಾಡಿದ್ದೆ ಸರ ಬಾಡಿಗೆ ಮನೆಯಾಗೂ ಜೀವನ ಮಾಡಿಲ್ರಿ ಎರಡು ತಿಂಗ್ಳ ಆಯ್ಲಿ ರೀ ಅಲ್ಲಿನ ನಾನು ಮುಸ್ರಿ ಕಸ ಹೊಡ್ಯದ ಅವೆಲ್ಲ ಸಾಮಾನು ಮಾಡೋದಾಗಲ್ಲ ನೀನು ಮಾಡ್ಕೊಂತಿ ಅಂತಂದು ಹೇಳಲ್ದ್ರಿ ಆಯ್ತು ಅಂತಂದೇಳಿ ಬಾಡ್ಗಿ ಮನಿನ ಮಾಡಿದೆ ಎಲ್ಲದ ಅವಳಗ್ ಏನ್ ಸೌಕರ್ಯ ಬೇಕು ಕಾಲೇಜು ಕಲ್ಸಿದೆ ಎಲ್ಲಾದ್ ಮಾಡಿದೆ ಸರ್ ಅವ್ರ ತಾಯಿ ಅರ್ದು ಅವ್ರು ಮನೆಯಲ್ಲೇ ಏನಾಗಿರ್ಬೇಕು ನೀನು ನಾವ್ ಇಲ್ಲಿ ಇದ್ರ ಆಗಂಗಲ್ಲ ಅಂತಂದೇಳಿ ನನ್ನ ಬಾಳ ಅರೇಂಜ್ಮೆಂಟ್ ಮಾಡ್ಕೊಂಡು ಕೆಲ್ಸಕ್ಕೆ ಹೋದಲ್ಲಿ ಬಂದು ಪೊಲಿಟೀಶಿಯನ್ ಕಂಪ್ಲೇಂಟ್ ಎಲ್ಲ ಕೊಟ್ಟು ಬಹಳ ಇದು ಮಾಡಿದ್ರು ಸರ್ ಕೊಟ್ಟು ನಮಗೆ ಅರೆಸ್ಟ್ ಅರೆಸ್ಟ್ ಕೊಟ್ಟು ಕೊಟ್ಟಿದ್ರಿಪ್ಲೇಂಟ್ ಹೊಡಿತನ ಬಡಿತನ ಸರ್ ಹೊಡಿತನ ಚಿತ್ರ ಹಿಂಸೆ ಅಂತಂದೇಳಿ ಕಂಪ್ಲೇಂಟ್ ಕೊಟ್ಟಿದ್ರಿ ನಾವು ಗುರು ಇರೋಲ್ಲ ಕರ್ಕೊಂಡು ಮನಿಗೂ ಮನಿ ಹೋದ್ವಿ ಇಲ್ಲಪ್ಪ ನೀವು ಕೋರ್ಟಿಗೆ ಕೋರ್ಟ್ ಮುಖಾಂತರ ಬರ್ಲಿ ನನ್ನ ಮಗಳ ಬಾಳೆ ಮಾಡಕ್ ಇದೆಲ್ಲ ಅಂತಂದ್ರೆ ನಾವು ಎಷ್ಟೋ ಸಲ ಕನ್ವಿನ್ಸ್ ಮಾಡಿದಿರಿ ಇವಳು ಇವಳು ಕಾಂಟ್ಯಾಕ್ಟ್ ಮಾಡಕ್ ನೋಡಿದ್ರಿ ಸರ್ ಬಟ್ ಇಲ್ಲ ನನ್ನ ಬಡದು ಮಾಡಿದ್ರೆ ಯಾ ಹೆಣ್ಮಕ್ಳ ಜೊತೆಗೆ ಈಗ ಹೊಡೆದು ಬಡದು ಮಾಡಿದ್ರೆ ಯಾವ ಹೆಂಡತಿ ಜೊತೆಗೆ ಇರ್ತಾರೆ ಇಲ್ಲ ಸರ್ ಹೊಡೆದಿಲ್ಲ ಸರ್ ಅದು ಸಹ ಸುಳ್ಳು ಯಾಕೆ ಹೇಳ್ತಾರ ಕಾರಣ ಇಲ್ದಂಗೆ ಹೆಚ್ಚು ಪ್ರೀತಿಯಿಂದ ಇದ್ರು ಸಹಿತ ಸುಳ್ಳೆ ಹೊಡೆದೇನಿ ಅಂತ ಹೇಳ್ತಾರ ಯಾರಾದ್ರು ಹೊಡೆದಿದ್ದು ಬಡಿದ್ ಮಾಡಿಲ್ಲ ಸರ್ ನಾವು ಸುಳ್ಳು ಯಾಕೆ ಹೆಣ್ಮಕ್ಳು ಈಗ ಸುಳ್ಳು ಯಾಕೆ ಹೇಳ್ತಾ ಹೆಂಡತಿ ಯಾಕೆ ಸುಳ್ಳು ಹೇಳ್ತಾರಪ್ಪ ಇಲ್ಲ ಸರ್ ಏನು ಲಾಭ ಅವಳಿಗೆ ಗಂಡ ಸುಳ್ಳು ಹೊಡಿತಾ ಹೊಡೆದ್ರೆ ಹೇಳಲ್ಲ ಅವ್ರಿ ಇನ್ನು ಅಂತದು ಹೊಡೆದಾಗೆ ಹೇಳ್ತಾರ ಅವ್ರು ಇಲ್ಲ ಸರ್ ಎಲ್ಲ ಬೇರೆ ಹೆಂಡ್ ಇಷ್ಟು ಜನ ಐತಾರಲ್ಲ ಎಲ್ಲರಿಗೂ ಹೆಂಡತಿ ಗಂಡ ಎಲ್ಲ ಯಾರಿಗೂ ಯಾವಾಗ್ಲೂ ನಾ ಕೈ ಮಾಡಿಲ್ಲ ಸರ್ ಇಲ್ಲಿ ಇದ್ಗಂಡ್ತಾನೆ ಕೈ ಮಾಡಿ ಯಾವಾಗ್ಲೂ ಹೊಡೆದಿಲ್ಲ ಸರ್ ಯಾವ್ದೇ ತರಹದ ಇದು ಮಾಡಿಲ್ಲ ಸರ್ ನನ್ ನನ್ ಹೆಂಡತಿ ನನ್ ಮಗಳು ಬೇಕಂತಂದು ಇವಾಗ ಸರಿಯಾಗಿರುತ್ತೆ ಈಗ ನೋಡಿ ಸರ್ ಇಲ್ಲಿ ಹೊರಗಡೆ ನನ್ಗ ನನ್ ಮಗು ಬೇಕಂದು ಎದ್ಗಣದ್ರಿ ಸರ್ ಕೋರ್ಟ್ ಮುಖಾಂತರ ಆರ್ಡರ್ ತಗೋಮ್ಮ ಅಂತ ಹೇಳ್ತಾರೆ ಅವ್ರು ವರ್ಟಿ ಬಂದಿದ್ದಕ್ಕೆ ಮತ್ತೆ ಕೋಟಿ ಏನರ ಅನ್ಬಾರ್ದು ಅನ್ನೋದಕ್ಕೆ ಹಂಗೇ ಹೇಳಿರ್ತಾರೆ ಮಗು ಮಗು ಗೇಂಡಾ ರೋಡ್ಪಡತಾ प्रेग्नಂಟ್ ಇದ್ದಾಗ ಕುಡ್ದು ಬಂದು ನನಗೂ ಕುಡಿಸಿ ವಾಂತಿ ಮಾಡಸಿ ಯಾರು ಇರ್ತಾರೆ ಅವರ ಜೊತೆಗೆ ಐತೆ ಕಂಪ್ನಿ ಕೊಡು ಕೂಡ ನೀವು ಅಂತ ಹೇಳ್ತಾರೆ ಅವರು ನ ಒಬವನ ಹಾಕಿಕೊಂಡು ಕುಡಿಯಕ ಅಂತಂದು ಆಸ್ಪಟಲ್ ತೋರ್ಸಲ್ಲ ಅಂತ ಹೇಳ್ತಾರಿ ನಿಮ್ ಅಪ್ಪನ್ ಕಡೆ ದುಡ್ಡ್ ಇಸ್ಕೊಂಬ ಬಾಡ್ಗಿ ಕಟ್ಟಕ್ ಆಗಲ್ಲ ನನಗ ಬಾಡ್ಗಿ ಮನಿ ಮಾಡಕ್ ಆಗಲ್ಲ ನನಗ ಅವ್ರ ತಾಯಿದು ಆಸ್ತಿ ಐತ್ರಿ ಹೆಸರು ಇಲ್ಲೇ ಅವ್ರ ತಾಯಿ ಹೆಸರು ಇಲ್ಲೇ ಐತ್ರಿ ಆಸ್ತಿ ಅದ್ರ ಸಂಬಂಧ ನಮ್ ಮನಿಗ ಅವ್ರ ಮನಿ ಸಬ್ಜೆಗಳ್ ಆಗಿತ್ರಿ ಅವ್ರ ತಾಯಿ ಹೇಳ್ತಾರ್ರಿ ನಮ್ಮ ಅಣ್ಣ ಅವ್ರ ಅಣ್ಣಂದು ಅವ್ರ ಅಕ್ಕಿದ್ ಅವ್ರ ಮಕ್ಳು ಚಾಕ್ರಿ ಮಾಡುದು ಮಾಡ್ಬೇಕಂತ್ರಿ ನಾನು ಅಂದ್ರಷ್ಟೇ ಈ ಮನೆಯಾಗ ಇಲ್ಲ ಅಂದ್ರ ಮನಿ ಬಿಟ್ಟು ಹೋಗು ನನ್ ಮಗನ್ಗೆ ಇನ್ನೊಂದ್ ಮದ್ವಿ ಮಾಡ್ತ ನಾನು ಮನಿ ಬಿಟ್ಟು ಕಳ್ಸಿದ್ರಿ ಇವ್ರು ಕಳ್ಸಾರ್ರಿ ಸಾವಿರ ಜನ ರೊಕ್ಕ ಕೊಟ್ರೆ ಸಾವಿರ ಜನ ಸಿಗ್ತಾರ ಅಂತ ಹೇಳ್ತಾರ ಇವ್ರು ಮನಿ ಬಿಟ್ಟು ಒಟ್ಟ ಯಾವಾಗ್ಲೂ ಕಳ್ಸಿಲ್ಲ ಸರ್ ಇವ್ರಿ ಟ್ರೈ ಮಾಡ್ಯಾನ್ರಿ ನಾಕ್ ತಿಂಗಳ ಇವ್ರ ಮನ್ಯಾಗ ವಾರಕ್ ಮೂರ್ ಸಲ ನನ್ ಮುಂದ ಕುಡ್ದಾರಿ ಅವ್ರಿಗೆ ಏನ್ ಬೇಕು ಏನ್ ಇಲ್ಲ ಅದಕ್ ತಿನ್ನಕ್ ಅದ್ರ ಜೊತೆಗೆಲ್ಲಾ ನಾನು ಮಾಡ್ಕೊಟ್ಟನ್ರಿ ಖುಷಿಯಿಂದ ನಾ ಮಾಡ್ಕೊಟ್ಟೇನಿ ಯಾಕಂದ್ರೆ ಅವ್ರಿಗೆ ಖುಷಿ ಆಗತಿ ಅಂತ ಅದಾಗಿನ್ ಮೇಲೆ ಹಾಸ್ಪಿಟ್ಲ್ ತೋರ್ಸಲ್ಲ ಅಲ್ಲ ನಾನ್ ಇನ್ ಜೊತಿಗ್ ಬರಲ್ಲ ನಿಮ್ ತಾಯಿ ಕರ್ಕೊಂಡ್ ಹೋಗೋಂದ್ರ ಅದಾಗ್ ಮನಿ ಬಿಟ್ಟು ಹೋದ್ರಿ ನಾ ಮನಿ ಬಿಟ್ಟು ಹೋಗಿಂದಾನು. ಅಂತ ಈಗ ಒಂದ್ ಮಗು ಬೇರೆ ಇದೆ ನಿಂಗೆ ಹೌದಾ ಇಲ್ಲ ರೀಪ ಅಷ್ಟ ಏನು ಮಾಡ್ಲಿದ್ದಂಗ ಅಷ್ಟೆಲ್ಲಾ ಮಾಡ್ಯಾರ ಇನ್ ಇಷ್ಟೆಲ್ಲಾ ಆಗಿನ ಮೇಲೆ ಹೋಗಿ ಏನ್ ಉಪಯೋಗನೇ ಇಲ್ರಿ ಅಲ್ಲಿ ಅಂದ್ರೆ ಈಗ ಗಂಡ ಬೇಡ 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 ರೀ ನನಗ ಈ ಪ್ರೆಗ್ನೆಂಟ್ ಇದ್ದಾಗ ಒಂದ್ ಮೆಸೇಜ್ ಮಾಡಿದ್ರು ಒಂದ್ ರಿಪ್ಲೈ ಇಲ್ಲ ಕಾಲ್ ಮಾಡಿದ್ರು

ನಿಮ್ಮಿಂದ ಜಗಳ ಸರಿ ಸರಿಯಲ್ಲ ಅಂತ ಅಣ್ಣ ಅವ್ರ ಅಣ್ಣಾರ್ ಅವ್ರ ಸರ್ ನಾಳೆ ಸರ ನಿಮ್ ಇಬ್ಬರ ಆ ಕೂಸಿ ತೊಂದರೆ ಆಗ್ತದೆ ಮತ್ತೆ ಅಲ್ವಾ ಅದು ಸ್ವರ್ಗದಲ್ಲಿ ಇತ್ತು ಅದ್ನ ನಿಮ್ ಬೇಕಾಗಿ ಇಲ್ಲಿ ಕರ್ಸ್ಕೊಂಡ್ರಿ ಕರ್ಸ್ಕೊಂಡ್ ಮೇಲೆ ಸರಿಯಾಗಿ ನೋಡ್ಕೋಬೇಕು ಎಲ್ಲಾ ರೀ ಅಲ್ಲಾದ ಚೆನ್ನಾಗೈತ್ ನಾನ್ ಗುಟ್ಟಾಗ್ಲಾ ಅವ್ರ ಅವ್ರ ಮನಿಗ್ ಬಂದ್ ಬಾಡಿಗೆ ಮನೆ ಮಾಡದ ಬಂದ್ ಮಗಳ್ ಸಹಿತ ಕರ್ಕೊಂಡು ಹೋಗ್ಬಿಟ್ರಿ ಅವ್ರಿಗೆ ಏನು ಉಪಯೋಗ ಮಗಳಿಗೆ ಕರ್ಕೊಂಡ್ ಹೋಗುದು ಅವ್ರಿಗೆ ಅದ ರೀ ಉಪಯೋಗ ಇರೋದು ಅಂದ್ರ ಅವ್ರ ಇದ್ರಿ ಅಂದ್ರ ಏರಿ ಮನ್ಯಾಗ ಯಾರು ಇಲ್ಲ ಮಾಡ್ಬೇಡ್ರಿ ಏನೋ ಒಂದ್ ಸರಿ ಗಂಡನ್ ಮೇಲೆ ಬೈಬೇಕು ಬಿಟ್ಟು ಬಿಡ್ಬೇಕು ಮಾಡಿದ್ರು ಸ್ವಲ್ಪ ಅರ್ಥ ಮಾಡ್ಕೊಳ್ಳಮ್ಮ ಒಲ್ಲೆ ನೀನು ಗಂಡನ ಮನೆಯಲ್ಲಿ

ಮಗು ಇರೋದು ಕಷ್ಟ ಬಂದಾರಿ ಹೆಂಡತಿ ಬೇಕು ಅಂತ ಬರ್ತಿದ್ದಿಲ್ಲ ರೀ ಇಲ್ಲಿ ಬತ್ತೇನ ಒಕ್ಕ ಮನಸರಿ ಹೆಂಡತಿ ಮೇಲೆ ಪ್ರೀತಿ ಬರ್ತದೆ ಆಮೇಲೆ ಮಗುನ ಮೇಲೆ ಪ್ರೀತಿ ಬರ್ತದೆ ಹಿಂಗೇ ಇರ್ತದ ಆಲ್ಟರ್ನೇಟ್ ಆಗಿ ಇಷ್ಟೆಲ್ಲ ಆದ್ಮೇಲೆ ಈಗ ಒಂದು ಮಂತ್ ಇಂದ ಕಡೆ ಹಾಸ್ಪಿಟಲ್ ತೋರ್ಸೇನೆ ಇಲ್ಲ ಕೇಳಿ ಸರ್ ಅವ್ ಅವ್ ಕಡೆ ಇಂದ ಕೇಳಿ ಸರ್ ನಾನು ಅಷ್ಟ ಹಾಸ್ಪಿಟಲ್ ಗೆ ಬಂದ ಇಲ್ಲ ಅಂತ ಕೇಳಿ ಮನ ಮನ ಬಂದನೆ ಸರ್ ಕೇಳಿ ಬೇಕು ಸರ್ ಪಂಡಿತ್ ಹಾಸ್ಪಿಟಲ್ ಅಲ್ಲಿ ಒಂದು ಹಾಸ್ಪಿಟಲ್ ಕರ್ಕೊಂಡು ಬಂದಿಲ್ಲ ಕೇಳಿ ಸರ್ ಮಗುಗ್ರಿ ಆರಾಮ ಇಲ್ಲ ಮನೆ ಅಷ್ಟೇ ರೀ ಪ್ರೆಗ್ನೆಂಟ್ ಇದ್ದಾಗ ಒಂದ್ ಸ್ವಲ್ಪ ಹೊಳ್ಳಿ ನೋಡಿಲ್ಲ ರೀ ಅವ್ರು ಶೋರೂಮ್ ಮುಂದೆ ಹೋದ್ರುನು ರೀ

ಮಗುನ್ ಕೊಡ್ಬೇಕಾಗ್ತದೆ ಸ್ವಲ್ಪ ರಜಾ ಬಂದಾಗ ಮಗುನ್ ಜೊತೆ ಅವ್ರಲ್ಲಿ ತಿರ್ಗಾ ನೋಡಂಗಿಲ್ಲ ಬಂದ್ರುನು ನನ್ ಮಗ ಎಲ್ಲಿದೆ ಈಗ ಮಗು ಎಲ್ಲಿದೆ ಒಂದ್ ರೌಂಡ್ ಮಗುನ್ ಕರ್ಕೊಂಡ್ ಇಬ್ರು ಒಂದ್ ರೌಂಡ್ ಹೋಗೋರಿ ತಾಸ ಇರ್ತೇವಿ ಜಸ್ಟ್ ಒಂದ್ ರೌಂಡ್ ಹೋಗಿರಿ ಮಾಡ್ಬಾರ್ದು ಅದು ಸಿಟ್ನಲ್ಲಿ ಇದೀಯೋ ಏನೋ ಒಂದ್ಸರಿ ಅವ್ರ ಒಂದ್ ರೌಂಡ್ ಹೋಗ್ರಿ

ಮಾಡಿದ್ ಸಮಸ್ಯದ್ ಕೈ ಮಾಡಿಲ್ಲ ನಾನು ನನ್ ಮಗನ ಮ್ಯಾಗ ಹಣಿ ಮಾಡಿರ್ತೀನಿ ಮಂಜುನ್ ಮಕ್ಕಳ ಮೇಲೆ ಮಾತ್ರ ಹಣಿ ಮಾಡ್ಬೇಕು ನಾವು ಹೊಡೆದಿಲ್ಲ ಸರ್ ಇನ್ನೊಂದು ಅಲವು ಮಾಡಲ್ಲ ಸರ ಮಕ್ಕಳ ಮೇಲೆ ಮಾಡ್ಬಾರೀ ನಮ್ಮ ಅಪ್ಪಾಜಿ ಮ್ಯಾಗ ಮಾಡಿ ಹೇಳ್ತೀನಿ ಸರ ನಾ ಹೊಟ್ಟ ಹೊಡೆದಿಲ್ಲ ಸರ ದೇವ್ರಣಿ ಹೊಡೆದಿಲ್ಲ ಸರ್ ಹೊರದಂಗ್ತಾಳ ಹೆಣ್ಮ இல்ல சார் நம் சார் இன்னும் ನಿಮ್ ಫ್ರೆಂಡ್ ಟೂ ತೌಸಂಡ್ ಸೆವೆಂಟೀನ್ ಮ್ಯಾಟರ್ ಎರಡ್ ಸಾವಿರದ ಹದಿನೇಳು ಕೇಸ್ ಕರೆದಾಗ ಬರಲ್ಲ